ವೀಕ್ಷಕರೇ, ಮೊನ್ನೆ ಸೌಜನ್ಯ ಕುರಿತಾಗಿ ಈ ಒಂದು ವಿಡಿಯೋ ಬಂದಿದ್ದೆ ತಡ ರಾಜ್ಯದಾದ್ಯಂತ ಒಂದು ಸಂಚಲನೆ ಸೃಷ್ಟಿಯಾಯಿತು. ವಿಡಿಯೋ ಲೈವ್ ಆದಂತ ಐದಾರು ದಿನಗಳಲ್ಲಿ ಒಂದು ಕೋಟಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ವೀಕ್ಷಣೆಯನ್ನ ಪಡೀತು. ಈ ಒಂದು ವಿಡಿಯೋ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರೋದು ಹಾಗೂ ಇಷ್ಟೊಂದು ಸಂಖ್ಯೆಯಲ್ಲಿ ವೀಕ್ಷಣೆ ಪಡೆದು ಮುನ್ನುಗ್ತಾ ಇರೋದಕ್ಕೆ ಮುಖ್ಯ ಕಾರಣ ಆತ ಆರಿಸ್ಕೊಂಡಿರುವಂತ ವಿಷಯ ಅಷ್ಟು ಗಂಭೀರ ಸ್ವರೂಪದ್ದು. ಎಲ್ಲಾ ಕಡೆಯಿಂದಲೂ ಅಷ್ಟೇ ಯಾಕೆ, ಆ ದೇವರಿಂದನೂ ಕೂಡ ಅನ್ಯಾಯಕ್ಕೆ ಒಳಗಾದಂತ ಕೇಸ್ ಅಂದ್ರೆ ಅದು ಧರ್ಮಸ್ಥಳದ ಸೌಜನ್ಯ ಕೇಸ್. ಸುಮಾರು ಮೂವತ್ತೊಂಬತ್ತು ನಿಮಿಷ ಇರುವಂತ ಈ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆಯಾಗಿವೆ. ಇನ್ನು ಈ ಒಂದು ವಿಡಿಯೋ ವೈರಲ್ ಆದಂತ ಬೆನ್ನಲ್ಲೇ ಈಗ ಇದು ಸಾಕಷ್ಟು ಕಾನೂನು ಮತ್ತು ಇತರ ರೀತಿಯಾಗಿ ಸಮಸ್ಯೆಯನ್ನು ಕೂಡ ತಂದೊಡ್ಡಿದೆ. ಇಷ್ಟಕ್ಕೂ ಈ ಒಂದು ವಿಡಿಯೋದಲ್ಲಿ ಸಮೀರ್ ಎಲ್ಲೂ ಕೂಡ ಈ ಸೌಜನ್ಯ ಹೊರತಾಗಿ ಬೇರೆ ಯಾರ ಹೆಸರನ್ನು ಕೂಡ ನೇರವಾಗಿ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ವೀಕ್ಷಕರೇ, ಅನೇಕರು ನಮಗೂ ಕೂಡ ಈ ಒಂದು ಕೇಸ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಒತ್ತಾಯವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ನಾವು ಈ ಒಂದು ಕೇಸ್ ಬಗ್ಗೆ ಎರಡು ವರ್ಷಗಳ ಹಿಂದೆನೆ ವಿಡಿಯೋ ಮಾಡಿದ್ವಿ. ಆ ಒಂದು ವಿಡಿಯೋದಲ್ಲಿ ಏನೆಲ್ಲ ನಡೀತು ಮತ್ತೆ ಆ ಒಂದು ಕೇಸಲ್ಲಿ ಯಾರೆಲ್ಲ ಆರೋಪಿಗಳು ಅಂತ ಪಟ್ಟವನ್ನು ಹೊತ್ಕೊಂಡಿದ್ರು, ಅವರೆಲ್ಲರೂ ಫೋಟೋವನ್ನು ಕೂಡ ಹಾಕಿ ಅವರ ನಿಜವಾದ ಹೆಸರನ್ನು ಕೂಡ ಹೇಳಿ ಏನೆಲ್ಲ ಆಯ್ತು ಅಂತ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಟ್ಟಿದ್ವಿ. ಇನ್ನು ನಾವು ಆ ಒಂದು ವಿಡಿಯೋವನ್ನ ಮಾಡದಂತ ಸುಮಾರು ಮೂರ್ನಾಲ್ಕು ದಿನಗಳಲ್ಲಿ ಆ ಒಂದು ವಿಡಿಯೋವನ್ನ ಡಿಲೀಟ್ ಮಾಡಬೇಕಾಯ್ತು. ಅಲ್ಲಿಂದ ಇಲ್ಲಿವರೆಗೂ ಮತ್ತೆ ನಾವು ಅದ್ರ ಬಗ್ಗೆ ಬೇರೆಲ್ಲೂ ಕೂಡ ಚರ್ಚೆ ಮಾಡಿಲ್ಲ. ಅಂದ್ರೆ ಅದರರ್ಥ ಅದ್ರ ಬಗ್ಗೆ ನಮಗೆ ವಿಡಿಯೋ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಲ್ಲ, ವಿನಾಕಾರಣ ನಾವು ಎದುರಿಸಬೇಕಾದಂತ ಕೆಲವು ಕಾನೂನಿನ ಸಮಸ್ಯೆಗಳಿಂದಾಗಿ ಅಷ್ಟೇ. ವೀಕ್ಷಕರೇ, ಇಂಥ ಸೂಕ್ಷ್ಮ ಸಂಗತಿಗಳ ಬಗ್ಗೆ ಹೇಳುವಾಗ ಯೂಟ್ಯೂಬ್ ವಾಹಿನಿಗಳು ಎದುರಿಸಬೇಕಾದಂಥ ಕಷ್ಟಗಳ ಬಗ್ಗೆ ಬಹುತೇಕ ವೀಕ್ಷಕರಿಗೆ ಅದರ ಕಲ್ಪನೆ ಕೂಡ ಇರೋದಿಲ್ಲ. ಇನ್ನು ಈ ಸೌಜನ್ಯ ಕೇಸ್ ನಡೆದದ್ದು ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತನೇ ತಾರೀಕು. ಅದೇ ರಾತ್ರಿ ಅಥವಾ ಸಂಜೆ ಅವಳ ಮೇಲೆ ದುಷ್ಟರಿಂದ ನಡಿಬಾರ್ದಂತ ಅನ್ಯಾಯ ನಡೆದು ಹೋಗುತ್ತೆ. ಇದರ ದೂರು ದಾಖಲಾಗಿದ್ದು ಮಾರನೇ ದಿನ. ಹಾಗೂ ತನಿಖೆ ಶುರುವಾದಂತ ಮೊದಲ ದಿನದಿಂದನೇ ಪೊಲೀಸರು ಅದ್ಯಾವ ರೀತಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಪ್ರಾಥಮಿಕ ಸಾಕ್ಷಿಗಳೇ ಹೇಳ ಹೆಸರಿಲ್ಲದೆ ನಾಶವಾದರೆ ಈ ಕೇಸ್ಗೆ ಯಾವತ್ತೂ ಕೂಡ ನ್ಯಾಯ ಸಿಗೋದಿಲ್ಲ. ಎಷ್ಟೋ ಇಂಥ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ತಪ್ಪು ಮಾಡಿದವರು ತಾವು ಸಿಕ್ ಬೀಳುವಂತ ಭಯದಿಂದ ಸಾಕ್ಷಿ ನಾಶಕ್ಕೆ ಮುಂದಾಗಿರ್ತಾರೆ. ಅವುಗಳನ್ನ ಕೆದಕಿ ಅಪರಾಧಿಗಳನ್ನ ಹಿಡಿಯೋದು ಪೊಲೀಸರ ಕರ್ತವ್ಯ. ಆದ್ರೆ ಈ ಸೌಜನ್ಯ ಎಷ್ಟು ನತದೃಷ್ಟಿ ಅಂದ್ರೆ ಅವಳಿಗೆ ನ್ಯಾಯವನ್ನು ಒದಗಿಸಬೇಕಾದವರೇ ತಮಗೆ ಸಿಕ್ಕಂತ ಸಾಕ್ಷಿಗಳನ್ನ ಗಾಳಿಗೆ ತೋರಿದ್ರು. ಇಲ್ಲಿ ನ್ಯಾಯವನ್ನ ಸಲ್ಲಿಸಬೇಕಾದವರು ತಮ್ಮ ಬೇಜವಾಬ್ದಾರಿ ನಡೆ ತೋರಿಸಿದ್ದು ಇಲ್ಲಿ ಅತಿ ಖಂಡನೀಯ. ಇದನ್ನ ಖಂಡಿತ ಅವರು ತಮ್ಮ ಸ್ವಂತ ಬುದ್ಧಿಯಿಂದ ಮಾಡಿಲ್ಲ, ಯಾವುದೋ ಕೆಲ ಶಕ್ತಿಗಳು ಇವರನ್ನ ಬಳಸ್ಕೊಂಡಿವೆ. ವೀಕ್ಷಕರೇ, ಇಲ್ಲಿ ಸೌಜನ್ಯ ಕೇಸ್ ಏನು ಅಂತ ನಿಮ್ಗೂ ಗೊತ್ತಿದೆ. ಅದರ ಕೂಲಂಕುಷ ಚರ್ಚೆ ಇಲ್ಲಿ ಬಹುಶಃ ಅನವಶ್ಯಕ ಅಂತ ಅಂದ್ಕೊಳ್ತೀನಿ. ಹಾಗೆ ನೋಡಿದ್ರೆ ಇಲ್ಲಿ ಈಗ ಈ ಒಂದು ತನಿಖೆ ಶುರುವಾಗಬೇಕಿರೋದೇ ಈ ಸೌಜನ್ಯ ಪ್ರಕರಣ ನಡೆದಂತ ಕ್ಷಣದಿಂದ ಈ ಒಂದು ಕೇಸನ್ನ ಯಾರು ಕೈಗೆತ್ಕೊಂಡಿದ್ರು ಆ ಒಂದು ಅಧಿಕಾರಿಯಿಂದನೇ ಶುರುವಾಗಬೇಕು. ಏಕೆಂದ್ರೆ ಇದರ ಹಿಂದಿರುವಂತ ಆ ಶಕ್ತಿಗಳು ಯಾರು ಅನ್ನೋದು ಅವ್ರಿಗೆ ಮಾತ್ರ ಖಂಡಿತ ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಮೊದಲು ಮಂಪರು ಪರೀಕ್ಷೆಗೆ ಒಳಗಾಗಬೇಕಿರೋದು ಆ ಪೊಲೀಸ್ ಅಧಿಕಾರಿನೇ. ಇವ್ರ ನಂತರ ಆ ಪ್ರಭಾವಿ ಮಕ್ಕಳು ಅಂತ ಯಾರನ್ನ ಕರೀತಾರೋ, ಅಂದ್ರೆ ಈ ಸೌಜನ್ಯ ಕೇಸಲ್ಲಿ ಇವರೇ ಆರೋಪಿಗಳು ಅಂತ ಏನು ಮೂರ್ನಾಲ್ಕು ಜನರ ಹೆಸರು ಬಂದಿತ್ತು ಅವರನ್ನು ಕೂಡ ಇಲ್ಲಿ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಇನ್ನು ಸಂತೋಷವಾಗಿರಬಹುದು, ಸೌಜನ್ಯರವರ ಮಾವಾಗಿರಬಹುದು, ಅವರನ್ನು ಕೂಡ ಪರೀಕ್ಷೆ ಮಾಡಬೇಕು. ಈ ರೀತಿ ಮಾಡಿದಾಗ ಖಂಡಿತ ಏನಾದರೂ ಒಂದು ಸಣ್ಣ ಸುಳಿವು ಸಿಕ್ಕೇ ಸಿಗುತ್ತೆ. ಇನ್ನು ಈ ಒಂದು ಕೇಸ್ ಶುರುವಾದಂತ ಬೆನ್ನಲ್ಲೇ ಸಾಕ್ಷಿಗಳೆಲ್ಲ ನಾಶವಾಗಿದ್ವು. ಹೀಗಿದ್ದು ಕೂಡ ಸಿಬಿಐ ಇದನ್ನ ನಾಲ್ಕು ವರ್ಷಗಳ ಕಾಲ ತನಿಖೆಯನ್ನ ಮಾಡುತ್ತೆ. ಅದು ಕೊನೆಗೆ ಇದರಲ್ಲಿ ಸಂತೋಷ್ ರಾವ್ ಅಪರಾಧಿ ಅಂತ ಹೇಳಿದ್ರು ಕೂಡ ಈ ಒಂದು ಹೇಳಿಕೆಗೆ ತಮಗೆ ಇಲ್ಲಿ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ ಅನ್ನೋದನ್ನು ಕೂಡ ವರದಿಯಲ್ಲಿ ಅದು ತಿಳಿಸಿತ್ತು. ಸಾಕ್ಷಿನೇ ಇಲ್ಲ ಅಂದ್ಮೇಲೆ ಅದು ನಾಲ್ಕು ವರ್ಷ ಕೂತು ವಿಚಾರಣೆ ಮಾಡಿದಾದ್ರೂ ಏನು, ಹಾಗೂ ಯಾರನ್ನೋ ಇಲ್ಲಿ ಅಪರಾಧಿ ಅನ್ನೋದಕ್ಕೆ ಅವರ ಹತ್ರ ಇದ್ದಂತ ಎವಿಡೆನ್ಸ್ ಏನು ಅನ್ನೋ ಪ್ರಶ್ನೆಗಳಿಗೆ ಸಿಬಿಐ ಇದುವರೆಗೂ ಏನು ಉತ್ತರವನ್ನ ಕೊಟ್ಟಿಲ್ಲ. ಸಿಬಿಐ ಯಾರನ್ನ ಅಪರಾಧಿ ಅಂತ ಹೇಳಿತೋ ಆ ವ್ಯಕ್ತಿ ನಿರಪರಾಧಿ ಅಂತ ಕೋರ್ಟ್ ಕೂಡ ಬಿಡುಗಡೆ ಮಾಡುತ್ತೆ. ಸಿಬಿಐ ಕೂಡ ಕೆಲವು ಸಲ ತನ್ನ ತನಿಖೆ ಗುಣಮಟ್ಟದಲ್ಲಿ ಯಾವ ರೀತಿ ಸೋಲುತ್ತೆ ಅಂತ ಹೇಳೋದಕ್ಕೆ ಈ ಒಂದು ಕೇಸ್ ಸ್ಪಷ್ಟ ಉದಾಹರಣೆ. ವೀಕ್ಷಕರೇ, ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಇಲ್ಲಿ ಸೌಜನ್ಯ ಕೇಸಲ್ಲಿ ನಿಜವಾಗ್ಲೂ ನ್ಯಾಯ ಸಿಗಬೇಕು ಅಂದ್ರೆ ಸ್ವಯಂ ಪ್ರೇರಿತವಾಗಿ ಈ ಒಂದು ಕೇಸ್ಗೆ ರಿಲೇಟ್ ಆಗಿರುವಂತ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಆ ಮೂರು ಜನರ ಹೆಸರು ಬಂದಿದೆಯಲ್ಲ, ಆ ಮೂರು ಜನ ಹಾಗೂ ಸಂತೋಷ್ ರಾವ್ ಮತ್ತೆ ಸೌಜನ್ಯಳ ಮಾವ, ಸೌಜನ್ಯ ಕೇಸನ್ನ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿದಂತ ಆ ಪೊಲೀಸ್ ಅಧಿಕಾರಿ, ಈ ರೀತಿ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲರನ್ನೂ ಕೂಡ ಮುಂಬರುವ ಪರೀಕ್ಷೆಗೆ ಒಳಪಡಿಸಬೇಕು. ಆಗ ಮಾತ್ರ ಖಂಡಿತ ಸ್ವಲ್ಪನಾದ್ರೂ ನ್ಯಾಯ ಸಿಗೋದಿಕ್ಕೆ ಸಹಕಾರಿಯಾಗುತ್ತೆ. ಬಹುಶಃ ಆಗ್ಲಾದ್ರೂ ಸತ್ಯ ಹೊರಗಡೆ ಬರೋದಕ್ಕೆ ಇದೊಂದು ಅಂತಿಮ ಅವಕಾಶ. ಇದಕ್ಕೆ ಎಲ್ಲರೂ ಕೂಡ ಸೇರಿ ಇವರನ್ನ ಒತ್ತಾಯಿಸಬೇಕು. ಆಗ ಈ ಒಂದು ಪರೀಕ್ಷೆಗೆ ಯಾರು ಒಪ್ತಾರೆ ಯಾರು ಒಪ್ಪೋದಿಲ್ಲ ಅನ್ನೋದರಲ್ಲೇ ಸತ್ಯ ಅಡಗಿರುತ್ತೆ. ದೇವರ ದೃಷ್ಟಿಯಲ್ಲಿ ನಿಜವಾದಂತಹ ಪಾಪಿಗಳ ಲಿಸ್ಟ್ ಇದ್ದೇ ಇರುತ್ತೆ. ಯಾರಿಗೆ ಯಾವಾಗ ಯಾವ ತರಹದ ಶಿಕ್ಷೆ ಕೊಡಬೇಕು ಅದನ್ನ ಅವನು ಖಂಡಿತ ಕೊಡ್ತಾನೆ. ಇಲ್ಲಿ ಸತ್ಯವನ್ನು ನೋಡುವಂತ ದೇವರು ಯಾಕೋ ಈ ಸೌಜನ್ಯ ಕೇಸಲ್ಲಿ ಮಾತ್ರ ತುಂಬಾ ತಡ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ವೀಕ್ಷಕರೇ, ಈ ಸೌಜನ್ಯಳ ಸಾವಿಗೆ ಯಾರು ಕಾರಣ ಆಗಿದ್ದಾರೋ ಆ ಪ್ರತಿಯೊಬ್ಬರು ಕೂಡ ಅವಳಿಗಿಂತ ಕೆಟ್ಟ ಕ್ರೂರ ಶಿಕ್ಷೆಯನ್ನು ಅನುಭವಿಸೋದಂತೂ ಖಂಡಿತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.